ಎಲ್ಲರಿಗೆ ನಮಸ್ಕಾರ ರೀ. ಸುನೀತಾ kannada ವ್ಲಾಗ್ಸ್ಗೆ ಸ್ವಾಗತ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೇನೆ ರೀ. ಪ್ಲೀಸ್ ವಿಡಿಯೋ start ಆಗುತ್ತೆ ತಪ್ಪದೆ ಎಲ್ಲರೂ ಒಂದು ಲೈಕ್ ಕೊಡ್ರಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇವತ್ತು ಮಾರ್ನಿಂಗ್ vlog start ಆಗೈತೆ ನೋಡ್ರಿ ನಂದು. ಎಲ್ಲ Cleaning ಕೆಲಸ ಮುಗಿಸ್ಕೊಂಡು ಅಂಗಳ ಬಾಗ್ಲ ಎಲ್ಲ ಸ್ವಚ್ಛಾಗ ಕಸ ಹೊಡೆದು ರಂಗ ರಂಗೋಲಿ ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಸುಜ್ಜುನ್ಗ ಸಮ್ಮುಗ ಟಿಫಿನ್ ರೆಡಿ ಮಾಡಿಟ್ಟು ನಾನು ಆಕಳ ಸಡ್ಡಿಗೆ ಹೊಂಟೇನಿ ರೀ ಹಿಂಡಕ್ಕೆ. ನಾನು ಹೇಳಿದ್ನಲ್ರಿ ನಿನ್ನೆ ವಿಡಿಯೋದೊಳಗೆ ನಾಲ್ಕು ದಿವಸ ಯಾರೂ ಲೇಬರ್ ಬಂದಿದ್ದಿಲ್ಲ ಅಂಥೇಳಿ. ಹೀಗಾಗಿ ಬೇಗ ಎದ್ದು ನಮ್ಮ ಮನೆಯವರು ಎಲ್ಲ ಆಕಳ ಸಡ್ಡಿಂದ Cleaning ಕೆಲಸ ಮುಗಿಸ್ಕೊಂಡು ಹಿಂಡಾಕ start ಮಾಡ್ಯಾರ ರೀ. ಈಗ ನಾನು ಮನ್ಯಾಗಿಂದ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋದ್ನಿ ರೀ. ಒಂದು ಸ್ವಲ್ಪ ಲೇಟ್ ಏಳು ಗಂಟೆಗೆ ಹೋದ್ನಿ ರೀ ನಾನು. ಅಂದ್ರೆ ಒಂದು ಸ್ವಲ್ಪ ಗ್ಯಾಸ್ ಉರ್ಸೋದು, ಒಲೆ ಅಂಗಳ ಬಾಗ್ಲ ಎಲ್ಲ Cleaning ಮುಗಿಸಿ ಆಮೇಲೆ ಸಮೂಗ ಸುಜ್ಜಿಗೆ ಒಂದು ಸ್ವಲ್ಪ ಟಿಫಿನೂ ಮಾಡಿಟ್ಟು ಹೋದ್ನಿ ರೀ ನಾನು. ಅಷ್ಟೊತ್ತಿಗೆ ಒಂದು ಎರಡು ಅಥವಾ ಮೂರು ಆಕಳ ಹಿಂಡ್ಬಿಟ್ಟಿರ್ತಾರೆ ರೀ ಅವ್ರು. ನಾವು ಹೋಗ್ಕೊಡ್ದು ಹಿಂಡಾಕತ್ತಾರ ನೋಡ್ರಿ.
Ramu, Ramu, good morning, good morning. ಏನು ಮಾಡತ್ತಿ? ಬಾ ಬಾರಮ್ಮ ಬಾ.
ನಾವು cattle feed K M ಎಫ್ದನ್ನು use ಮಾಡ್ತೇವೆ ರೀ. ನಮಗೆ ಅದು ಚಲೋ ಅನ್ಸೈತಿ ನಂದಿನಿದು. ಅದಕ್ಕೆ ಹಾಲೂ ಹೆಚ್ಚಾಗ್ತತಿ. ಹೀಗಾಗಿ ನಾವು ಅದನ್ನು ಯೂಸ್ ಮಾಡ್ಕೋತ ಬಂದೇವೆ ರೀ. ಆಕಳು ಚೆನ್ನಾಗಿದಾವೆ ನಮ್ಮ. ಬೇರೆ ಯಾವುದೂ ತರಕ್ಕೆ ಹೋಗಿಲ್ಲ, ಉಪಯೋಗನೂ ಮಾಡಿಲ್ಲ ರೀ ಇಲ್ಲಿವರೆಗೂ. ಯಾವ್ದಾರ ಆ ಥರ ಇನ್ನೂ ಹಾಲು ಅಥವಾ ಹೆಚ್ಚಾಗೋದು, ಆಕಳ ಹೆಲ್ದಿಯಾಗಿರುವಂಥವು ಇದ್ವು ಅಂದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ನಮಗೆ ಮಾತ್ರ ಇದು ಚಲೋ ಅನಿಸ್ಬಿಟ್ಟೈತೆ ರೀ. ಹೀಗಾಗಿ ನಾವು ಇದನ್ನು ಒಂದು ಲೀಟ್ರಿಗೆ ಅರ್ಧ ಕೆ ಜಿ ಅಂತ ಕೊಡ್ತೇವೆ ರೀ ಅದನ್ನು. ನಾನು ಹಿಂಡಾಕ start ಮಾಡೀನಿ ನೋಡಿರಿ. ನಾನು ಬರ್ಗೊಡ್ದ ನಮ್ಮ ಮನೆಯವ್ರು ಎರಡು ಆಕಳ ಹಿಂಡಿದ್ರಿ. ನಾನು ಹಿಂಡ್ಕೊಳಕತ್ತೆ. ನಾನು ಮೂರು ಅಥವಾ ನಾಲ್ಕು ಹಿಂಡ್ಕೊತೀನಿ, ಉಳ್ದಿದ್ದು ಎಲ್ಲ ಅವರೇ ಹಿಂಡ್ಕೊತಾರೆ ರೀ. ಮಾರ್ನಿಂಗ್ vlog ಈ ಥರ ಇರುತ್ತೆ ನೋಡಿರಿ ನಮ್ದು. ಅಡುಗೆ ಮಾಡೋದು ಸೇರ್ ಮಾಡ್ಕೊಳಕ್ಕೆ ಆಗಿರಂಗಿಲ್ಲ, ಯಾಕಂದ್ರೆ ಸುಜ್ಜು ಸಮ್ಮು ಬೇಗ ಎಂಟು ಗಂಟೆ ಅಂದ್ರೆ ಹೋಗ್ಬಿಡ್ತಾರೆ. ನನಗೆ ವಿಡಿಯೋ ಮಾಡೋಕೆ ಟೈಮ್ ಇರಂಗಿಲ್ಲ. ಹೀಗಾಗಿ ಯಾವಾಗ ಟೈಮ್ <laughs> ಸಿಗುತ್ತೆ ಅದನ್ನಷ್ಟನ್ನು ವಿಡಿಯೋ ಮಾಡಿರ್ತೇನೆ ರೀ ನಾನು. ಬೆಳಗ್ಗೆ ಬೆಳಗ್ಗೆ ಅನ್ನುತ್ತಲೇ ನಾವು ಸ್ವಲ್ಪ ಗದ್ಲ ಗದ್ಲ ಅನಿಸ್ತೈತೆ ರೀ. ಸುಜ್ಜು ಸಮ್ಮು ಹೋಗೋ ಮಟ್ಟ ಅಂತೂ ಬೇರೆ ಯಾವ ಕೆಲಸನೂ ಮಾಡಂಗೇ ಇಲ್ಲ ರೀ ನಾನು. ಅವ್ರನ್ನ ಫಸ್ಟ್ ಡಬ್ಬಿ ರೆಡಿ ಮಾಡಿ ಅವ್ರದ್ದು ಸ್ನಾನದ್ದು ಅದೆಲ್ಲ ಮುಗಿಸ್ಕೊಂಡು ಅವ್ರನ್ನ ರೆಡಿ ಮಾಡಿ ಕಳಿಸೋ ಮಟ್ಟ ಯಾವುದು ಬೇರೆ ಯಾವುದು ತಲೆ ಕೆಡಿಸ್ಕೊಳಂಗಿಲ್ಲ ರೀ. ಹೀಗಾಗಿ ಆಮೇಲೆನ ನಾನು vlog start ಮಾಡಿರ್ತೇನೆ ರೀ.
ಸಂಡೇ ಅವ್ರ ಮನ್ಯಾಗಿದ್ದಾಗ ಒಂದೊಂದು ಸತಿ ಅಡುಗೆ ಇವೆಲ್ಲ ಸೇರ್ ಮಾಡ್ಕೊಂಡಿರ್ತೀನಿ ನಾನು.
ಸುಜ್ಜು ಸ್ಕೂಲ್ನಾಗಿಂದ ಬಂದ್ರಿ, ರಾಮುನ ಜೊತೆ ಆಟ ಆಡಕತ್ತಾನ್ರಿ.
ಈ Hey, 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 hey.
ಇದು ಮಷಿನ್ ನಮ್ದು ಅಲ್ರಿ, ಬೇರೆ ಯಾರ್ದೋ ಇಸ್ಕೊಂಡಿದ್ರು ನಮ್ಮ ಮನೆಯವ್ರು. ನಮ್ದು ಚಾಪ್ ಕಟ್ರ್ ಐತಲ್ರಿ, ನಾವು ಅದ್ರಾಗಿಂದನ ಮಾಡಿರ್ತೇವೆ ರೀ. ಅದು ಟ್ಯಾಕ್ಟರ್ ಹೊಲಕ್ಕೆ ಹೋಗಿರೋದ್ರಿಂದ ಅವ್ರದ್ದು ಇಸ್ಕೊಂಡಿದ್ದರು ರೀ. ಈ ಥರ ಒಣ ಹೊಟ್ಟು ಹಸಿ ಹೊಟ್ಟು ಮಿಕ್ಸ್ ಮಾಡ್ತೇವೆ ರೀ. ಈಗ ಎರಡು ಮಿಕ್ಸ್ ಮಾಡತ್ತಾರ ನೋಡ್ರಿ. ಒಣದು ಆ ಕಡೆ ಐತ್ರಿ ಅದು ಕಡ್ಲಿ ಹೊಟ್ಟು ಗೋಧಿ ಹೊಟ್ಟು, ಅದ್ರ ಜೊತೆನ ಚಾಪ್ ಮಾಡ್ಕೊತನ ಮಿಕ್ಸ್ ಮಾಡ್ತಾರೆ ರೀ. ಮಿಕ್ಸ್ ಮಾಡಿ ಎರಡು ಕೂಡೆ ಹಾಕಾಕತ್ತೇವ್ರಿ ನಾವು. ಯಾಕೆ ಈ ಥರ ಮಾಡಾಕತ್ತೇವೆ ಅಂದ್ರೆ ರೀ, ಹಸಿ ಮೇವು ಅಷ್ಟೇ ಹಾಕೋದ್ರಿಂದ ಅವಕ್ಕೆ ಪೂರ್ತಿ ಹೊಟ್ಟೆ ತುಂಬಂಗಿಲ್ಲ. ಒಣ ಹೊಟ್ಟಾದ್ರೆ ಪೂರ್ತಿ ಹೊಟ್ಟೆ ತುಂಬ್ತಾವು. ಹಸಿ ಮೇವು ಹಾಕೋದ್ರಿಂದನೂ ಅವು ಹೆಲ್ದಿಯಾಗಿರ್ತಾವೆ ರೀ. ಹಸಿ ಮೇವು ಹಾಕೋದ್ರಿಂದ ಹಾಲೂ ಜಾಸ್ತಿ ಆಗ್ತೈತಿ, ಹಾಲಿನ ಇಳುವರಿ ಜಾಸ್ತಿ ಕೊಡ್ತೈತಿ. ಆಮೇಲೆ ನಮ್ಮ ಈಗ ಈ ಓಟ್ಸ್ ಕೊಡಾಕತ್ತಿಂದ ಪ್ರತಿಯೊಂದು ಆಕಳೂ ಒಂದು ಲೀಟ್ರಿಂದ ದೀಡ್ ಲೀಟ್ರ್ವರೆಗೂ ಹೆಚ್ಚಾಗ್ಯಾವ ರೀ ಹಾಲು. ಆಮೇಲೆ ಹಸಿ ಮೇವು ಅಷ್ಟನ್ನು ಕೊಟ್ಕೊತ ಹೋದ್ರೆ ಅವಕ್ಕೆ ಹೊಟ್ಟೆ ತುಂಬಂಗಿಲ್ಲ. ಆಮೇಲೆ ಮೇನ್ ಸಗಣಿನ ಅಳ್ಕ ಜಾಸ್ತಿ ಹಾಕ್ತಾವೆ ರೀ, ಭಾಳ ಹೊಲಸಾಟ ಆಗ್ತೈತಿ. ಆಮೇಲೆ ಅವು ಹೆಲ್ದಿಯಾಗಿಯೂ ಇರುವುದಿಲ್ಲ. ಆಮೇಲೆ ಹೊಟ್ಟೆ ಫುಲ್ ತುಂಬಂಗಿಲ್ಲ. ಈಗ ನಾವು ಜ್ಯೂಸ್ ಕುಡಿದ್ರೆ ಯಾವ ಥರ ಅನಿಸ್ತೈತೆ ರೀ ನಮ್ಗೆ ಹಂಗದ. ಅಂದ್ರೆ ಅದ್ರೊಳಗೆ ನೀರಿನ ಪ್ರಮಾಣ ಜಾ ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ನೀರಿನ ಪ್ರಮಾಣನ ಇರ್ತೈತೆ ರೀ. ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಗಟ್ಟಿ ಪರ ಪದಾರ್ಥ ಇರುತ್ತೆ ಅದ್ರೊಳಗೆ, ಹಸಿ ಮೇವು ಒಳಗೆ. ಹೀಗಾಗಿ ಎರಡು ಮಿಕ್ಸ್ ಮಾಡಿ ಕೊಡಾತ್ತೀವಿ. ಭಾಳ ಚಲೋ ಅನ್ಸೈತೆ ರೀ ನಮ್ಗೆ. ಅದಕ್ಕೆ ನಿಮಗೋಸ್ಕರನೂ ಹೇಳಿದ್ರಾತಂತ ವಿಡಿಯೋ ಮಾಡೀನಿ ರೀ ಇದನ್ನು ನಾನು. ಎಲ್ಲರೂ ಈ ಥರ ಮಾಡಿ ನೋಡಿರಿ ಅಂತ ಹೇಳ್ತೇನೆ ನಾನು. ಇದೇ ಥರ ಮಾಡಿರಿ ಅಂತ ಹೇಳಂಗಿಲ್ಲ, ಮಾಡಿ ನೋಡಿರಿ. ಹೊಟ್ಟುನು ಸೇವಿಂಗ್ಸ್ ಆಗ್ತೈತಿ. ಒಟ್ಟು ಏನು ನಾ ತೋರ್ಸಿದ್ನಲ್ರಿ ಇವಾಗ ಅದ್ಲಾಗ ಏನು ಹೊಟ್ಟು ಬಿಟ್ಟು ಬಿಡಂಗಿಲ್ಲ ರೀ, ಎಲ್ಲ ಪೂರ್ತಿ ಸ್ವಚ್ಛಗನ ತಿಂತಾವೆ.
ತೋರ್ಸಿದ್ನಲ್ರಿ ನಾವು ಈ ಥರ ಮಾಡಾತ್ತೇವ್ರಿ. ಹಾಲೂ ಜಾಸ್ತಿ ಆಗ್ಯಾವ, ಆಕಳೂ ಚಲೋ ಅನ್ಸಾತಾವ್ರಿ. ಒಂದು ನಾ ಎಂಟು ದಿವಸ ಆತ್ರಿ ನಾವು ಈ ಥರ ಮಾಡಾಕತ್ತಿ. ಸ್ವಲ್ಪನೂ ಏನೂ ಹೊಟ್ಟು ಬಿಡಂಗಿಲ್ಲ, ಎಲ್ಲನೂ ಪೂರ್ತಿ ತಿಂತಾವ್ರಿ. ವೇಸ್ಟ್ ಆಗಂಗಿಲ್ಲ, ಒಟ್ಟು ಹೊಟ್ಟು ವೇಸ್ಟ್ ಆಗಂಗಿಲ್ಲ. ಹಾಗಾಗಿ ಚಲೋ ಅನ್ಸೈತ್ರಿ. ಯಾರು ಟ್ರೈ ಮಾಡಾತ್ತೀರಿ ಚಲೋನ ಆತ್ರಿ ಈ ಥರ ಮಾಡಾಕತ್ತಿದ್ರೆ. ಯಾರು ಮಾಡಾಕತ್ತಿಲ್ಲ ಈ ಥರ ಟ್ರೈ ಮಾಡಿರಿ, ಉಪಯೋಗ ಆಗ್ತದಂತ ನನ್ನ ಅಭಿಪ್ರಾಯ ರೀ. ಅದು ಓಟ್ಸ್ ಬೀಜ ಭಾಳ ಜನ ಕೇಳಿದ್ರಿ. ಅದು ಕಂಪ್ನಿ ತ್ರೂನ ನಾವು ತೊಗೊಂಡಿದ್ವಿ. ಅದಕ್ಕೊಂದಿಷ್ಟು ರೂಲ್ಸ್ ರೆಗ್ಯುಲೇಷನ್ಸ್ ಅದಾವೆ ರೀ, ಅದನ್ನು ಫಾಲೋ ಮಾಡ್ಬೇಕಾಕತಿ. ನಾನು ಯಾರು ಕಮೆಂಟ್ಸ್ ಮಾಡ್ತೀರಿ ನನ್ನ ಫೇಸ್ಬುಕ್ಕ ಕಾಂಟ್ಯಾಕ್ಟ್ ಮಾಡಿರಿ. ನಾನು ಅಲ್ಲೇ ನಮ್ಮ ಮನೆಯವ್ರದ ನಂಬರ್ ಕೊಡ್ತೀನಿ, ಅವ್ರ ಜೊತೆ ಅದನ್ನು ಮಾತಾಡಿ ತಿಳ್ಕೊರಿ. ತಿಳ್ಕೊಂಡು ಯಾರಿಗೆ ಸೀಡ್ಸ್ ಬೇಕು ಅವರು ತೊಗೊಳಿರಂತ್ರಿ. ನನ್ನ ಫೇಸ್ಬುಕ್ನ ತಪ್ಪದೆ ಎಲ್ಲರೂ ಕಾಂಟ್ಯಾಕ್ಟ್ ಮಾಡಿರಿ, ನಾ ಅಲ್ಲೇ ನಂಬರ್ ಕೊಡ್ತೀನಿ ಎಲ್ಲರಿಗೂ. ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತೇನೆ ರೀ.